ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವತ್ತೇನಂದರೆ ಗೈಸ್, ಸೂರಳ್ಳಿಗೆ ಲೇಬರ್ ಕರ್ಕೊಬರಕ್ಕೆ ಹೋಗ್ತಾ ಇದೀವಿ ಟೊಮೆಟೊ ದಾರ ಕಟ್ಸೋಕ್ಕೆ. ಬನ್ನಿ ಹೋಯ್ತಾ ಸಿಗದ.
ತಗೊಂಡಿದ್ಯಾ?
ಮಳೆ ಎಲ್ಲ ಊದಿ ಯಾವ ಥರ ಗ್ರೀನರಿಗೈತೆ ನೋಡಿ, ಎಲ್ಲ ಗ್ರೀನರಿಯೇ ಕಾಣ್ತಾ ಇದೆ. ಮಳೆ ಹೋದರೆ ಈ ಥರ ಚೆನ್ನಾಗಿರುತ್ತೆ. ಹಾಗೆ ನಮ್ಮಪ್ಪ ಸ್ನಾನ ಮಾಡಿದರು, ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಹೋಗೋದ ಅಂತಂದರು. ಹಂಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಮಳೆ ಊದಿ ಫುಲ್ ಕೆರೆ ಎಲ್ಲ ತುಂಬಿದೆ, ಹೊಲ್ಗೇರಿ ಕೆರೆ ಇದೆ. ಮಳೆ ಫುಲ್ ಊದೈತೆ ಇಲ್ಲಿ. ಸೂರಳ್ಳಿಗೆ ಹೋಗೋ ರೋಡ್ ನೋಡಿ ಯಾವ ಥರ ಚೆನ್ನಾಗೈತೆ. ಸೂರಳ್ಳಿಗೆ ಬಂದು ಲೇಬರ್ ಬಂದಿಲ್ಲ, ಇನ್ನೂ ಕಾಯ್ತಾ ಇದ್ದೀವಿ. ಬಂದಮೇಲೆ ಜಮೀನ್ ಹತ್ರ ಹೋಗಿ ಸಿಗೋದ. ಜಮೀನ್ ಹತ್ರ ಬಂದಿದ್ದು, ಇವಾಗ ಲೇಬರ್ಗೆಲ್ಲ ದಾರ ಕೊಟ್ಬಿಟ್ಟು ದಾರ ಕಟ್ಸ್ಬೇಕು. ನೋಡಿ ಈ ಥರ ದಾರ ಬಂದೈತೆ ಎಲ್ಲ ಕಟ್ಟೋಕ್ಕೆ. ಈ ಟೊಮೊಟೊ ಪೇಪರ್ ಮೇಲೆ ಹಾಕಿದ್ವಲ್ಲ ಆ ಟೊಮೊಟೊ ಇದು, ಇದೊಂದು ಬೇರೆ ಬ್ಯಾಚು. ಇದು ಹೂವು ಕಾಯಿ, ಮತ್ತು ಇದಕ್ಕೂ ಒಂದು ಔಷಧಿ ಹೊಡಿಬೇಕು. ಎಲ್ಲ ಒಂಥರ ಹೂಜಿ ಹೊಡಿತಾ ಇದೆ ಫ್ರೆಂಡ್, ಹೂಜಿ ಎಲ್ಲ ಹೊಡಿತಾ ಇದೆ. ಇದಕ್ಕೊಂದು ಸ್ಪ್ರೇ ಮಾಡಬೇಕು. ನೋಡಿ ಚೆನ್ನಾಗೈತೆ ಗಿಡ. ಇವರೇ ಲೇಬರು ನೋಡಿ, ದಾರ ಕಟ್ತಾವ್ರೆ. ಹಂಗೆ ಇವಾಗ ಮನೆಗೆ ಹೋಗ್ಬೇಕು, ಇವ್ರಿಗೆ ತಿಂಡಿ ಹಿಂಡಿ ತರಬೇಕು. ಮನೆಗೆ ಹೋಯ್ತಾ ಸಿಗೋದು. ತಿಂಡಿ ಎಲ್ಲ ತಗೊಂಬಂದು ಹಾಕಾಯ್ತು. ಇವಾಗ ಬೈಕ್ ತಗೊಂಡು ಒಂದು ಆರ್ಡ್ರ್ ಮಾಡಿದೆ ಫ್ಲಿಪ್ಕಾರ್ಟಲ್ಲಿ, ಬಂದಿದೆ ಅಂತೆ. ಬನ್ನಿ ಹೋಯ್ತಾ ಈಸ್ಕೊಳ್ಳೋದ. ಜಮೀನಿಗೆ ನೀರು ಮತ್ತು ದಾರ ತಗೊಂಡು ಹೋಗ್ತಾ ಇದ್ದೋ, ದಾರ ಖಾಲಿಯಾಗಿದೆ ಅಂತೆ. ಬನ್ನಿ ಜಮೀನ್ ಹತ್ರ ಹೋಯ್ತಾ ಸಿಗೋದ. ನಮ್ಮಪ್ಪ ನೀರು ತಗೊಂಡು ಹೋಗ್ತಾ ಇದೆ. ಜಮೀನ್ ಹತ್ರ ಬಂದು ನಮ್ಮಪ್ಪ ನೀರು ತಗೊಂಡೋಯ್ತು. ಇವಾಗ ದಾರ ಎತ್ಕೊಂಡು ಲೇಬರ್ಗೆ ತಗೋ ಕೊಡಬೇಕು. ಬನ್ನಿ ದಾರ ತಗೊಂಡು ಹೋಗೋದ. ಇವಾಗ ಮಾಮೂಲಿ ದಾರೆ ಉದ್ದ ಬರುತ್ತೆ, ಅದು ದಾರ ಕಟ್ ಮಾಡಿ ಲೇಬರ್ ಕೊಡಬೇಕು. ಬನ್ನಿ ಕಟ್ ಮಾಡೋದ ದಾರ.
ಟೊಮೊಟೊ ದಾರ ಹೀಗಿರುತ್ತೆ. ಇದನ್ನು ಎರಡು ಭಾಗ ಮಾಡಿಕೊಟ್ರೆ ಅವರು ಟೊಮೊಟೊ ದಾರ ತಂತಿಗೆ ಕಟ್ತಾರೆ.
ಈ ಥರ ದಾರ ಕಟ್ ಮಾಡಿ ಕಡ್ಕದಲ್ಲಿ ಕೊಡಬೇಕು ಲೇಬರ್ಗೆ.
ಮತ್ತು ಹಾಂ ಹಾಂ ಅಲ್ಲ ಐತಲ್ಲ ಅದಕ್ಕೆ.
ಇದೆಲ್ಲ ಕಟ್ ಮಾಡಾದ್ಮೇಲೆ ಸಿಗ. ಇಲ್ಲಿ ದಾರ ತಂದು ಎಲ್ಲ ರೆಡಿ ಮಾಡಿ ಇಲ್ಲಿ ಮಡಗಿದ್ದೀವಿ. ಅವ್ರು ಬೇಕಾದಾಗೆ ಲೇಬರು ತಕ ತಕ ಕಟ್ತಾ ಇರ್ತಾರೆ. ಬನ್ನಿ, ಕಟ್ಟಾದ್ಮೇಲೆ ಸಿಗೋದ. ಜಮೀನ್ ಹತ್ರ ಲೇಬರ್ಗೆ ಊಟ ತಂದಿದ್ದೀವಿ ನಾವು ನಮ್ಮ ಮಮ್ಮಿ. ಬನ್ನಿ, ಇಲ್ಲಿ ಊಟ ಆಗ್ತಾ ಸಿಗೋದ. ಕಾರ್ ಎತ್ಕೊಂಡು ಇವಾಗ ಲೇಬರ್ ಬಿಡೋಕೆ ಹೋಗ್ತಾ ಇದೀವಿ. ಜಮೀನ್ ಹತ್ರ ಹೋಗಿದ್ದು ಹಂಗೆ ಸೂರಳ್ಳಿ ಹೋಗಿ ಬಿಟ್ಬಿಟ್ಟು ಹೋಗೋದ. ನಮ್ಮ ಲೇಬರು ನಾನು ಯೂಟ್ಯೂಬ್ ಚಾನಲ್ ನೋಡ್ಬೇಕು ಅಂತಿದ್ರು, ಹಂಗೆ ನೋಡ್ತಾ ಇವಾಗ ಹೋಗ್ತಾ ಇದೀವಿ ಕಾರಲ್ಲಿ. ಹಂಗೆ ಹಂಗೆ ಹೋಯ್ತಾ ಸಿಗೋದ ಬನ್ನಿ. ಇವಾಗ ಲೇಬರ್ ಎಲ್ಲ ಬಿಟ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗಿ ಸಿಗ್ತೀವಿ. ಸೂರಳ್ಳಿಯಿಂದ ಬಂದು ಲೇಬರೆಲ್ಲ ಬಿಟ್ಬಿಟ್ಟು ಇವಾಗ ನಮ್ಮ ಬ್ರದರ್ ಫೋನ್ ಮಾಡಿದ ಬೆಂಗಳೂರಿಂದ ಬರ್ತಾ, ಇವಾಗ ನಾವು ನಂಜನಗೂಡಿಗೆ ಹೋಗ್ಬೇಕು ಕರ್ಕೊಬರೋಕ್ಕೆ. ಅದಕ್ಕೆ ನಾನು ನಮ್ಮ ಮಮ್ಮಿ ಎಲ್ಲ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಂಗಡಿಗೆ ಬೈಂಡ್ಗಳು ಬೇಕಾಗಿತ್ತಂತೆ ಸ್ಕೂಲ್ ಮಕ್ಳಿಗೆ, ಅದಕ್ಕೆ ನಾವು ಇವಾಗ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಂಜನಗೂಡಿಗೆ ಹೋಗಿ ಸಿಗೋದ. ನಂಜನಗೂಡಿಗೆ ಬಂದಿದ್ದು, ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿತ್ತು. ಹಂಗೆ ಇವಾಗ ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದೀವಿ. ಇವಾಗ ರೈಲ್ವೆ ಟ್ರ್ಯಾಕ್ ಹಾಕಿದೆ. ರೈಲ್ವೆ ಟ್ರ್ಯಾಕ್ ಎಲ್ಲ ಮುಗಿದ್ಮೇಲೆ ಇವಾಗ ಬೈಂಡ್ ತರಕ್ಕೆ ಹೋಗ್ಬೇಕು. ಬೈಂಡ್ ತಗೊಬರಕ್ಕೆ ಹೋಗ ಬನ್ನಿ. ಕಾರ್ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಬುಕ್ ತಗೊಳಕ್ಕೆ ಹೋಗ್ತಾ ಇದೀವಿ. ನಾವು ಇಲ್ಲೇ ಬುಕ್ ತಗೊಳ್ಳೋದು. ಹಂಗೆ ನಮ್ಮ ಬ್ರದರ್ ಬಂದ, ಹತ್ತಿಸ್ಕೊಂಡು ಇವಾಗ ಮನೆಯಾಗ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.